ಆಕಾಶವಾಣಿ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯಾನೆ ಸರ ಮಮತೆಗಳ ಮಹಾದ್ವಾರ.
ಮನೆ ಮನೆಯ ಹಣತೆ
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ
ಅಂಬೇಡ್ಕರ್ ಅವರ ಪರಿಕಲ್ಪನೆಯಲ್ಲಿ ನೈಜ ಪ್ರಜಾಪ್ರಭುತ್ವ ಕುರಿತು ಮೈಸೂರು ವಿಶ್ವವಿದ್ಯಾನಿಲಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಸಂಶೋಧನಾ ಹಾಗೂ ವಿಸ್ತರಣಾ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ಜೆ ಸೋಮಶೇಖರ್ ಅವರೊಂದಿಗೆ ಸಂದರ್ಶನ.
ನಮ್ಮ ಕರುಳಿನ ಕತೆಗಾರ.
ಭಾರತ ಪ್ರಪಂಚದ ಬಹುದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ. ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಪ್ರಜೆಗಳೇ ಪ್ರಭುಗಳಾಗಬೇಕು, ಇಡೀ ವ್ಯವಸ್ಥೆಯನ್ನು ಪ್ರಜೆಗಳೇ ನಿಯಂತ್ರಿಸಬೇಕು ಅನ್ನುವಂತಹ ಒಂದು ಕೂಗು ಇತ್ತು. ಅದಕ್ಕೆ ಒಂದು ಸ್ಪಷ್ಟವಾದಂತಹ ರೂಪ ಸಿಕ್ಕದಂಥದ್ದು ಸಂವಿಧಾನ ರಚನೆಯ ಸಂದರ್ಭದಲ್ಲಿ. ಈ ನೈಜ ಪ್ರಜಾಪ್ರಭುತ್ವದ ಪರಿಕಲ್ಪನೆ ಅಂಬೇಡ್ಕರ್ ಅವರ ಸ್ಮೃತಿ ಪಟಲದಲ್ಲಿ ಹೇಗಿತ್ತು ಮತ್ತು ಅದರ ಅನುಷ್ಠಾನದ ಸಂದರ್ಭದಲ್ಲಿ ಅವರು ಏನೇನೆಲ್ಲ ಆಲೋಚನೆಗಳನ್ನು ಮಾಡಿದ್ರು ಅನ್ನೋದನ್ನು ಕುರಿತಂತೆ ಕೆಲವಷ್ಟು ವಿಚಾರಗಳನ್ನು ಡಾಕ್ಟರ್ ಜೆ ಸೋಮಶೇಖರ್ ಅವರು ನಮ್ಮೊಡನೆ ಹಂಚಿಕೊಳ್ತಾ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ.
ಒಂದು ಕಡೆ ಹೇಳ್ತಾರೆ ಅಂಬೇಡ್ಕರ್ ಅವರು, ಯಾವುದೇ ರಕ್ತಪಾತವಿಲ್ಲದೆ ಜನರ ಸಾಮಾಜಿಕ ಮತ್ತು ಆರ್ಥಿಕ ಬದುಕಿನಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರುವ ವ್ಯವಸ್ಥೆಯೇ ಪ್ರಜಾಪ್ರಭುತ್ವ ಅಂಥೇಳಿ. ಇದರ ಬಗ್ಗೆ, ಇದರ ಮಹತ್ವದ ಬಗ್ಗೆ ತಮ್ಮ ಅಭಿಪ್ರಾಯ ಏನು sir?
Ambedkar was a born democrat. ಸಂವಿಧಾನ ರಚನಾ ಸಭೆಯಲ್ಲಿ ಬಾಬಾ ಸಾಹೇಬರು ನನ್ನ ರಾಜ್ಯಶಾಸ್ತ್ರದ ಗುರು ಬುದ್ಧ ಅಂತ ಹೇಳ್ತಾರೆ. ಚರಿತ್ರೆಕಾರರು ಜಗತ್ತಿಗೆ ಸ್ವತಂತ್ರ, ಸಮಾನತೆ, ಸೋದರತ್ವವನ್ನು ಕೊಟ್ಟಿದ್ದು ಫ್ರಾನ್ಸಿನ ಮಹಾಕ್ರಾಂತಿ ಅಂತ ವರ್ಣಿಸಿದ್ರೆ, ಬಾಬಾ ಸಾಹೇಬರು ಪ್ರಜಾಪ್ರಭುತ್ವದ ಬಹುಮುಖ್ಯವಾದಂತಹ ತಳಹದಿಯ ಚರಿತ್ರೆಯನ್ನು ಈ ದೇಶಕ್ಕೆ ಬಾಬಾ ಸಾಹೇಬರು ನೀಡ್ತಾರೆ. ಅವರು ಹೇಳ್ತಾರೆ, ಬುದ್ಧನ ಪ್ರಜ್ಞೆ, ಬುದ್ಧನ ಸಮತೆ, ಬುದ್ಧನ ಕರುಣೆ, ಈ ಮೂರು ಸ್ವತಂತ್ರ, ಸಮಾನತೆ, ಸೋದರತ್ವ ತತ್ವಗಳು ಇವು ಫ್ರಾನ್ಸ್ ಮಹಾಕ್ರಾಂತಿಯಿಂದ ಬಂದಿಲ್ಲ. ಈ ಮೂರು ಪ್ರಾಚೀನ ಭಾರತದಲ್ಲೇ ಬುದ್ಧಗುರು ಭಾರತಕ್ಕೆ ನೀಡಿದ್ದು ಅಂತ ಹೇಳ್ತಾರೆ. ಪ್ರಜಾಪ್ರಭುತ್ವದ ತಾಯಿ ಯಾವುದು ಅಂತ ಹೇಳಿದ್ರೆ ಭಾರತ. ಪ್ರಾಚೀನ ಭಾರತದಲ್ಲಿ ಆ ಬೇರುಗಳು ನಮ್ಮಲ್ಲಿದ್ದವು. ಬುದ್ಧನ ಗಣರಾಜ್ಯದ ಪರಿಕಲ್ಪನೆಯನ್ನು ಬಾಬಾ ಸಾಹೇಬರು ಸಂವಿಧಾನದ ಮೂಲಕ ಪ್ರಜಾಸತ್ತಾತ್ಮಕವಾಗಿ ಮರುಸ್ಥಾಪಿಸಿದಂಥದ್ದಿದೆಯಲ್ಲ, ಇದು ನಮ್ಮ ಪ್ರಜಾಪ್ರಭುತ್ವದ ಚರಿತ್ರೆ. ಅವರೊಬ್ಬರಿಂದನೇ ಸಾಧ್ಯ ಆಯಿತು. ಪ್ರಜಾಪ್ರಭುತ್ವದ ವ್ಯಾಖ್ಯಾನ ಯಾವ ರೀತಿ ಕೊಟ್ಟಿದ್ದವರು? ಸಾಮಾಜಿಕ ಮತ್ತು ಆರ್ಥಿಕ ಬದುಕುಗಳಲ್ಲಿ ಕ್ರಾಂತಿಕಾರಿಕ ಬದಲಾವಣೆಗಳನ್ನು ರಕ್ತರಹಿತವಾಗಿ ಸ್ಥಾಪಿಸುವುದು ಅಂತ. ಎಂಥ ಅದ್ಭುತವಾದಂಥ ಡೆಫಿನೇಷನ್.
ಒಂದು ಅಹಿಂಸೆಯ ಪರಿಕಲ್ಪನೆಯ ಹಿನ್ನೆಲೆಯಲ್ಲಿರಬೇಕು ಅಂತ.
ಎಸ್ ಎಸ್ ಹಾಗೇಳಿ ಅಲ್ಲೇ ನಿಲ್ಲಿಲ್ಲ ಬಾಬಾ ಸಾಹೇಬರು. ಪ್ರಜಾಪ್ರಭುತ್ವನ ಮೂರು ಬಗೆಯಾಗಿ ಮಾತಾಡ್ತಾರೆ: ರಾಜಕೀಯ ಪ್ರಜಾಪ್ರಭುತ್ವ, ಸಾಮಾಜಿಕ ಪ್ರಜಾಪ್ರಭುತ್ವ ಮತ್ತು ಆರ್ಥಿಕ ಪ್ರಜಾಪ್ರಭುತ್ವ. ಮೊದಲನೆಯ ಸಾರ್ವತ್ರಿಕ ಚುನಾವಣೆಯಲ್ಲಿಯೇ one man one vote one value ಎನ್ನುವ ಯೂನಿವರ್ಸಲ್ ಅಡಲ್ಟ್ ಸಫ್ರೇಜನ್ನು ಸ್ಥಾಪಿಸಿದಂಥ ಕೀರ್ತಿ ಭಾರತದ್ದು. ಈಗ 18 ಮಹಾಚುನಾವಣೆಗಳನ್ನು ನಾವು ಎದುರಿಸಿದ್ದೀವಿ. Political equality, political democracy. Baba ಸಾಹೇಬರು ಸಾಮಾಜಿಕ ಪ್ರಜಾಪ್ರಭುತ್ವವನ್ನು ಲಿಬರ್ಟಿ, ಈಕ್ವಾಲಿಟಿ, ಫ್ರೆಟರ್ನಿಟಿನೇ ಸಾಮಾಜಿಕ ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ. Democracy is a way of life. ಪ್ರಜಾಪ್ರಭುತ್ವ ಒಂದು ಬದುಕು. ಯಾವ ಬದುಕು? ಪ್ರಜ್ಞೆಯಿಂದ ಬದುಕುವುದು, ಸಮಾನತೆಯಿಂದ ಬದುಕುವುದು, ಸೋದರತ್ವದ ಭಾವನೆಯಿಂದ ಬದುಕುವುದು. ಆ ಪದ ಇದೆಯಲ್ಲ ಸೋದರತ್ವ ಅನ್ನೋದು, ಅದನ್ನು ಸಂವಿಧಾನ ರಚನಾ ಸಭೆಯಲ್ಲಿ ನೆಹರು ಅವರು ಆಬ್ಜೆಕ್ಟಿವ್ ರೆಸೊಲ್ಯೂಷನನ್ನು ಮೂವ್ ಮಾಡಿದಾಗ ಬಾಬಾ ಸಾಹೇಬರು ಮಾತಾಡ್ತಾರೆ, ನೆಹರು ಅವರೇ, ನಿಮ್ಮ ಆಬ್ಜೆಕ್ಟಿವ್ ರೆಸೊಲ್ಯೂಷನ್ನು ಎಲ್ಲವೂ ತುಂಬ ಚೆನ್ನಾಗಿದೆ, ಅಲ್ಲಿ ಮುಖ್ಯವಾದದ್ದೇ ಇಲ್ವಲ್ಲ ಅಂತ ಹೇಳ್ತಾರೆ. ಆಗ ಇಡೀ ಸಂವಿಧಾನ ರಚನಾ ಸಭೆಯ ಸದಸ್ಯರೆಲ್ಲರೂ ಇದೇನು? ಆಗ ಬಾಬಾ ಸಾಹೇಬರು ಹೇಳ್ತಾರೆ, ಆಬ್ಜೆಕ್ಟಿವ್ ರೆಸೊಲ್ಯೂಷನ್ಗೆ ನಿಮ್ಮ ಸಂವಿಧಾನದ ದೇಹ ದೋಷಗಳಿಗೆ ಅರ್ಥ ಬರಬೇಕು ಅಂತ ಹೇಳಿದ್ರೆ ಅದರ ತಳಹದಿನೇ ಬಿಟ್ಬಿಟ್ಟಿದ್ದೀರಲ್ಲ ನೀವು. ಅದರ ತಳಹದಿ ಯಾವುದು? ಮೈತ್ರಿ, ಭ್ರಾತೃತ್ವ, ಸೋದರತ್ವ. ಆ ಫ್ರೆಟರ್ನಿಟಿ ವರ್ಡೇ ಇಲ್ವಲ್ಲ ಅಲ್ಲಿ. ಬಾಬಾ ಸಾಹೇಬ್ರ ಮೂಲಕ ಆಬ್ಜೆಕ್ಟಿವ್ ರೆಸೊಲ್ಯೂಷನಲ್ಲಿ ಫ್ರೆಟರ್ನಿಟಿ ಆ್ಯಡ್ ಆಗುತ್ತೆ. ನಮ್ಮ ಸಂವಿಧಾನದ ಪ್ರಿಯಾಂಬಲ್ ಇದೆಯಲ್ಲ, ಆ ಪ್ರಿಯಾಂಬಲ್ನ ಬಹುದೊಡ್ಡ ಶಕ್ತಿ ಫ್ರೆಟರ್ನಿಟಿ, ಫ್ರೆಟರ್ನಲ್ ಸೊಸೈಟಿಯನ್ನು ಸ್ಥಾಪನೆ ಮಾಡೋದು. ಪ್ರಜಾಪ್ರಭುತ್ವ ಯಾಕಿದೆ ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವ ಯಾಕೆ ಇರಬೇಕು ಅಂತ ಹೇಳಿದ್ರೆ, ಅದು ಒಂದು ಕಂಪ್ಯಾಷನೇಟ್ ಸೊಸೈಟಿಯನ್ನು ಸ್ಥಾಪನೆ ಮಾಡಲಿಕ್ಕಾಗಿ ಇರಬೇಕಾಗಿರ್ತಕ್ಕಂಥದ್ದು.
ಯಾಕಂದರೆ social freedom is vital than the political freedom ಅಂತ ಹೇಳಿದಂಥವ್ರು ಬಾಬಾ ಸಾಹೇಬ್. ಪ್ರಜಾಪ್ರಭುತ್ವ ಸಕ್ಸಸ್ಫುಲ್ ಆಗಬೇಕು ಅಂತ ಹೇಳಿದ್ರೆ ಈ ಸೋಷಿಯಲ್ ಫ್ರೀಡಮ್ ತುಂಬ ಮುಖ್ಯ. ಸೋಷಿಯಲ್ ಫೋರ್ಸ್ಗಳು ಡೆಮೋಕ್ರೆಟಿಕ್ ಫೋರ್ಸಾಗಿ ಕನ್ವರ್ಟ್ ಆಗಬೇಕು. ಆಗ ಮಾತ್ರ ಅದು ಕಾನ್ಸ್ಟಿಟ್ಯೂಷನಲ್ ಫೋರ್ಸಾಗಿ ನಿಲ್ಲಕ್ಕೆ ಸಾಧ್ಯ. ಇದು ಸಾಧ್ಯವಾದಾಗ ಮಾತ್ರ ಪ್ರಜಾಪ್ರಭುತ್ವ ಯಶಸ್ವಿ ಆಗಕ್ಕೆ ಸಾಧ್ಯ. ಇದು ಬಾಬಾ ಸಾಹೇಬರ ನಿಲುವಾಗಿತ್ತು.
ಪ್ರಜಾಪ್ರಭುತ್ವ ಯಶಸ್ವಿ ಆಗಬೇಕಾದ್ರೆ 7 ಸೂತ್ರಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳುವುದರ ಜೊತೆಗೆ ಅದರ ಪ್ರಸ್ತುತತೆಯನ್ನು ಕೂಡ ಅವರು ಹೇಳ್ತಾ ಹೋಗ್ತಾರೆ. ಅದರ ಬಗ್ಗೆ ಹೇಳಿ ಸರ್.
ಸೂತ್ರಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಅದು ಅಗತ್ಯ. ಅದು ಬಾಬಾ ಸಾಹೇಬರು ಹೇಳ್ತಾರೆ, it's essential conditions for the successful working of Indian democracy ಅಂತ ಹೇಳ್ತಾರೆ. ಮೊದಲನೇ ಅಗತ್ಯ ಏನು ಅಂತ ಹೇಳಿದ್ರೆ, ಸಮಾಜದಲ್ಲಿ ಕಣ್ಣಿಗೆ ಕುಕ್ಕುವಂತಹ ಅಸಮಾನತೆ ಇರಬಾರ್ದು, ನೋ ಗ್ಲೇರಿಂಗ್ ಇನ್ಇಕ್ವಾಲಿಟೀಸ್. ಜನರ ಬದುಕು ಘನತೆಯತ್ತ ಬದುಕಾಗಿರಬೇಕು. ಅದು ಪ್ರಜಾಪ್ರಭುತ್ವದ ಆಶಯ, ನಮ್ಮ ಸಂವಿಧಾನದ ಆಶಯನೇ ಅದು. ನಾವು ಪ್ರಸ್ತಾವನೆಯಲ್ಲಿ ಏನು ಘೋಷಣೆ ಮಾಡ್ಕೊಂಡಿದ್ದೀವಿ ನಾವು ಪ್ರಿಯಂಬಲಲ್ಲಿ, we the people of India having solemnly resolved to constitute India into sovereign democratic social and secular principles to assure what? Equality. ಎರಡನೇದು existence of opposition, strong opposition. Baba ಸಾಹೇಬ್ರು ಹೇಳಿದ್ದು ಬಲಿಷ್ಠ ವಿರೋಧ ಪಕ್ಷ ಅಸ್ತಿತ್ವದಲ್ಲಿರಬೇಕು. ಪ್ರಜಾಪ್ರಭುತ್ವ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ರ ದೃಷ್ಟಿಯಲ್ಲಿ ತೋಳ್ಬಲದ ಪ್ರಜಾಪ್ರಭುತ್ವ ಅಲ್ಲ, ಚರ್ಚೆಯ ಮೂಲಕ, ಚರ್ಚೆಯಲ್ಲಿ ಮೌಲ್ಯವಿರಬೇಕು. ಮೂರನೇದು ಆಡಳಿತದಲ್ಲಿ ಕಾನೂನಲ್ಲಿ ಸಮಾನತೆಯನ್ನು ಕಾಣಬೇಕು. ಮೂಲಭೂತ ಹಕ್ಕಲ್ಲಿ ಹೇಳ್ಕೊಂಡಿದ್ದೀವಿ ನಾವು. ಆರ್ಟಿಕಲ್ 14 ಏನಂತ ಹೇಳ್ತೀವಿ, equal protection of law and we are all equal before law ಅಂತ ಹೇಳ್ತೀವಿ. ನಾವೆಲ್ಲರೂ ಕಾನೂನಿನ ಮೂಲಕ ಸಮಾನರು, ಕಾನೂನು ಎಲ್ಲರಿಗೂ ರಕ್ಷಣೆಯನ್ನು ನೀಡುತ್ತೆ ಅಂತ ಹೇಳ್ತೀವಿ.
ಒಂದೇ.
ಅದರರ್ಥ ಏನು ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವ ಇರ್ಬೋದು ಎಲ್ಲರಿಗಾಗಿ, ಎಲ್ಲರ ಒಳಿತಿಗಾಗಿ, ಬರೀ ಬಲಾಢ್ಯರಿಗಲ್ಲ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತ ನಡೆಸ್ತಕ್ಕಂಥದ್ದು ಈ ಹಂತದಲ್ಲಿ ಕಾಣ್ಬೋದು. ನಾಲ್ಕನೇದು ಅತಿ ಮುಖ್ಯವಾದದ್ದು, ಸಂವಿಧಾನದ ನೈತಿಕತೆಯನ್ನು ನಾವು ಪಾಲಿಸಬೇಕು, ಅದನ್ನು ಪ್ರದರ್ಶಿಸಬೇಕು ಅಂತ. ಏನು ಸಂವಿಧಾನದ ನೈತಿಕತೆ ಅಂದರೆ, ಸಂವಿಧಾನದ ಅಂಶಗಳಲ್ಲಿ ಏನೇನಿದೆ ಅವೆಲ್ಲವನ್ನು ನಾವು ಮೈಗೂಡಿಸ್ಕೊಂಡು ಅದನ್ನು ಪ್ರದರ್ಶಿಸ್ಬೇಕು ನಾವು. ಇದ್ರ ಬಗ್ಗೆ ಮಾತಾಡ್ತಾ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಬಾಬಾ ಸಾಹೇಬರು, ಪ್ರೊಫೆಸರ್ H.L. Laski ಅವರು, ಇಂಗ್ಲೆಂಡ್ ದೇಶದ ಶ್ರೇಷ್ಠ ರಾಜಕೀಯ ಚಿಂತಕ, ಅವರು ಕುರಿತು ಒಂದು ಮಾತು ಹೇಳ್ತಾರೆ. ವಾಷಿಂಗ್ಟನ್ ಅಮೇರಿಕದ ರಾಷ್ಟ್ರಾಧ್ಯಕ್ಷರಾಗಿ ಅವ್ರು ಇರೋವರೆಗೂ ಅವರು ರಾಷ್ಟ್ರಾಧ್ಯಕ್ಷರಾಗ್ಬೋದಾಗಿತ್ತು. ಜನ ಒತ್ತಾಯ ಮಾಡ್ತಾರೆ ಅವ್ರನ್ನ. ಆಗ ಅವ್ರು ಹೇಳ್ತಾರೆ ವಾಷಿಂಗ್ಟನ್ ಪ್ರಜೆಗಳಿಗೆ, ನಾವು ರಚನೆ ಮಾಡಿದಂಥ ಸಂವಿಧಾನಕ್ಕೆ ನನ್ನಿಂದ ಅಪಚಾರ ಮಾಡೋಕ್ಕೆ ನಾನು ತಯಾರಿಲ್ಲ ಅಂತ. ಆ ಥರದ ಉನ್ನತ ಮಟ್ಟದ ನೈತಿಕತೆಯನ್ನು ಪ್ರದರ್ಶಿಸುವಂತಹ ನಾಯಕನೂ ಇರಬೇಕು, ಜೊತೆಗೆ ಅದನ್ನು ಒಪ್ಪಿಕೊಳ್ಳುವಂತಹ ಮತದಾರನೂ ಇರಬೇಕು. ಅದು ಕಾನ್ಸ್ಟಿಟ್ಯೂಷನಲ್ ಮಾರಾಲಿಟಿ. ಐದನೇದು ಮಾರಲ್ ಆರ್ಡರ್. ಆ ಸಮಾಜದ ಸುವ್ಯವಸ್ಥೆ ನಾವು ಕಾಪಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ನೈತಿಕತೆ ಇದ್ದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಬಾಬಾ ಸಾಹೇಬರು ಅವರಲ್ಲಿದ್ದಂಥ ನೈತಿಕ ಶಕ್ತಿ ಅಗಾಧವಾದದ್ದು. ಶೋಷಿತ ಸಮಾಜವನ್ನು ನಾನು ಬಿಡುಗಡೆ ಮಾಡಬೇಕಂತಕ್ಕಂಥದ್ದಿತ್ತಲ್ಲ, ಆ ನೈತಿಕ ಶಕ್ತಿ ಬಾಬಾ ಸಾಹೇಬರಲ್ಲಿತ್ತು. ಅವರ ಬರವಣಿಗೆಗಳಲ್ಲೆಲ್ಲ ನಾವು ಗುರುತಿಸ್ಬೋದು, ಮತ್ತು ಅವರು ಮಾಡಿರ್ತಕ್ಕಂತಹ ಕೆಲಸಗಳಲ್ಲೂ ಕೂಡ. ಆರನೇದು ಪಬ್ಲಿಕ್ ಕಾನ್ಸೈನ್ಸ್, ಅಂದರೆ ಸಾರ್ವಜನಿಕ ಅರಿವು. ಪ್ರಜಾಪ್ರಭುತ್ವ ನಿಂತುಕೊಳ್ಳೋದೇ ಸಾರ್ವಜನಿಕ ಅರಿವಿನ ಮೇಲೆ. ಇಲ್ಲಪ್ಪ ಇದು ನನಗೇನೋ ಅನ್ವಯಿಸಿದೆಲ್ಲ, ನಾನ್ಯಾಕೆ ಮಾತಾಡಬೇಕು ಅಂತ ಸುಮ್ಮನಿದ್ರೆ ಪ್ರಜಾಪ್ರಭುತ್ವ ಯಶಸ್ವಿ ಆಗಲ್ಲ. ಅಲ್ಲೆಲ್ಲೋ ಒಂದು ಕಡೆ ಅನ್ಯಾಯ ಆಗಿದೆ, ನಾನು ಅದನ್ನು ಕುರಿತು ನಾನು ಮಾತಾಡಬೇಕು, ಅದು ಸರಿಯಿಲ್ಲ ಅಂತ ಹೇಳಬೇಕು ಅನ್ನೋ ಒಂದು ಶಕ್ತಿ ಇರುವುದನ್ನೇ ಬಾಬಾ ಸಾಹೇಬರು ಸಾರ್ವಜನಿಕ ಅರಿವು ಅಂತ ಹೇಳಿದ್ದು. ಕೊನೆಯದು ನ್ಯಾಯ ಮತ್ತು ಮುಕ್ತ ಚುನಾವಣೆಗಳು, ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ಸ್. ಹಾಗೆ ಹೇಳ್ತಾ ಬಾಬಾ ಸಾಹೇಬರು ಭೀಷ್ಮನ ಕುರಿತು ಒಂದು ಮಾತು ಹೇಳ್ತಾರೆ. ಭೀಷ್ಮನಿಗೆ ಗೊತ್ತಿದೆ, ನಾನು ತಪ್ಪು ಮಾಡಿರೋರ ಜೊತೆ ಸೇರ್ಕೊಂಡಿದ್ದೀನಿ, ಅವ್ರ ಋಣ ತಿಂದಿದ್ದೀನಿ, ನಾನಿನ್ನೇನು ಮಾಡೋಂಗಿಲ್ಲ, ಅವ್ರ ಜೊತೆನೇ ಇರಬೇಕು ಅಂತ. ಆ ಸ್ಥಿತಿಯಿಂದ ಹೊರಬರಬೇಕು ಎನ್ನುವುದು ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ಗೆ ಇವತ್ತು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂದೇಶ. 7 ಅಗತ್ಯಗಳಿದೆಯಲ್ಲ, 7 ಅಗತ್ಯಗಳನ್ನು ಇವತ್ತು ನಾವೆಲ್ಲರೂ ಮನಗಾಣಬೇಕು. ಈ ಥರದ ಕಂಡೀಷನ್ಸು ಬೇರೆ ಯಾವ ನಾಯಕರು ಕೂಡ ಹೇಳಲ್ಲ. It's an essential condition, ಇದು ಅತಿ ಅಗತ್ಯವಾದಂಥ ಸ್ಥಿತಿಗಳು ಇವು. ಇವುಗಳನ್ನು ನಾವು ರೂಢಿಸ್ಕೋಬೇಕು. ಇವುಗಳನ್ನ ಆಚರಣೆಗೆ ತಂದಾಗ ಮಾತ್ರ ಪ್ರಜಾಪ್ರಭುತ್ವ ಯಶಸ್ವಿ ಅಂತ ಹೇಳಿದಂಥ ಏಕೈಕ ಪ್ರಜಾಪ್ರಭುತ್ವವಾದಿ ಅಂತ ಹೇಳಿದ್ರೆ ಬಾಬಾ ಸಾಹೇಬರು.
ಅಂಬೇಡ್ಕರ್ ಅವರು ಪ್ರಜಾಪ್ರಭುತ್ವ ಅನ್ನುವಂಥದ್ದು ಒಂದು ಜೀವನ ಪದ್ಧತಿ ಆಗಬೇಕು ಅಂತ ಹೇಳಿದಂಥವ್ರು. ಪ್ರಸ್ತುತ ಕಾಲಮಾನದಲ್ಲಿ ಹೇಗೆ ಅದು ಇದೆ ಅಂತ ತಮಗೆ ಅನ್ನಿಸುತ್ತೆ?
ಭಾರತದ ಪ್ರಜಾಪ್ರಭುತ್ವದಲ್ಲಿ ಬಾಬಾ ಸಾಹೇಬರನ್ನು ಎಲ್ಲಿ ನೋಡ್ಬೋದು? ಸಮಕಾಲೀನ ಸಮಾಜ ಮತ್ತು ಸಮಕಾಲೀನ ರಾಜಕಾರಣದಲ್ಲಿ ಬಾಬಾ ಸಾಹೇಬರು ಬಯಸಿದ ಪ್ರಜಾಪ್ರಭುತ್ವ ನಾವು ನೋಡ್ತಾ ಇದ್ದೀವ. ಪ್ರಜಾಪ್ರಭುತ್ವಕ್ಕೆ ಬಾಬಾ ಸಾಹೇಬರದೇ ಒಂದು ದೊಡ್ಡ ಮಾದರಿ. 1918ರಿಂದ ಸೋತು ಬರೋ ಸಮಿತಿಯಿಂದ ಹಿಡಿದು ಅವರು ಕೊನೆಯ ಉಸಿರು ಮಹಾಪರಿನಿಬ್ಬಾಣದವರೆಗೂ ಬಾಬಾ ಸಾಹೇಬರಲ್ಲಿ ಇದ್ದಿದ್ದು ಭಾರತವನ್ನು ಪ್ರಜಾಪ್ರಭುತ್ವದ ಬಹುದೊಡ್ಡ ಪ್ರಬುದ್ಧ ರಾಷ್ಟ್ರವಾಗಿ ಕಟ್ಟುವ ಕನಸೇ ಅವರಲ್ಲಿತ್ತು. ಅದು ನನಸಾಗ್ತಾ ಇದೆಯಾ? ಸಂವಿಧಾನ ರಚನಾ ಸಭೆಯಲ್ಲಿ ಅವ್ರು ಆಡಿರೋ ಮಾತುಗಳೇ ನಮಗೆ. ನಾನು ಅದಕ್ಕೆ ಎಲ್ರಿಗೂ ಹೇಳೋದೇನು ಅಂತ ಹೇಳಿದ್ರೆ, ಬಾಬಾ ಸಾಹೇಬರು ಸಂವಿಧಾನ ರಚನಾ ಸಭೆಯಲ್ಲಿ ಮಾಡಿದಂತಹ ಕೊನೆಯ ಭಾಷಣ ಇದೆಯಲ್ಲ, ಆ ಭಾಷಣ ಪ್ರತಿಯೊಬ್ಬ ಭಾರತೀಯನಿಗೂ ಎಚ್ಚರಿಕೆಯ ಭಾಷಣ. ಆ ಭಾಷಣವನ್ನು ನಾವು ಅರ್ಥೈಸ್ಕೋಬೇಕು. ಆ ಭಾಷಣವನ್ನು ಅರ್ಥೈಸಿಕೊಂಡು ಆಗಿರುವ ಲೋಪವನ್ನು ಬಹುಬೇಗ ನಾವು ಸರಿಪಡಿಸ್ಕೊಳ್ದೆ ಹೋಗ್ಬಿಟ್ರೆ, ಇದು ಹೀಗೆ ಹೋಗ್ಬಿಟ್ರೆ ಪ್ರಜಾಪ್ರಭುತ್ವ ಬಾಬಾ ಸಾಹೇಬರು ಮೊದಲೇ ಹೇಳಿದ್ರಲ್ಲ, ಅದು top class dressing on Indian soil. ಮೇಲ್ನೋಟ ತುಂಬ ಸುಂದರವಾಗಿ ಕಾಣ್ತದೆ ಅಂತ, ಒಳಗೂ ಮತ್ತು ಹೊರಗೂ ಪ್ರಜಾಪ್ರಭುತ್ವದ ಮೌಲ್ಯಗಳು ಕಂಗೊಳಿಸಬೇಕು. ಆಗ ಮಾತ್ರ ಪ್ರಜಾಪ್ರಭುತ್ವ ಆಗ ಸಾಧ್ಯ. ಅವರು 7 ಅಗತ್ಯಗಳನ್ನು ಹೇಳಿದಾರಲ್ಲ, ಈ ಅಗತ್ಯಗಳನ್ನು ನಾವು ಮೈಗೂಡಿಸಿಕೊಂಡು ಜಾರಿಗೊಳಿಸಿದಾಗ ಮಾತ್ರ ಆ ಆಶಯ ಜೀವಂತವಾಗಿರೋಕ್ಕೆ ಸಾಧ್ಯ.
ಅಂಬೇಡ್ಕರ್ ಅವರ ಪರಿಕಲ್ಪನೆಯ ನೈಜ ಪ್ರಜಾಪ್ರಭುತ್ವವನ್ನು ಕುರಿತಂತೆ ಕೆಲವು ಮಾರ್ಗಸೂಚಿ ಮಾತುಗಳನ್ನು ನಮ್ಮ ಕೇಳುಗರಿಗೆ ಹೇಳಿದ್ದೀರಿ. ಬಹಳ ಸಂತೋಷ. ಎಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ನೀನು ಬರೆದ ಕವನ, ಹೋರಾಟವೇ ನಿನ್ನ ಜೀವನ.
ಅಂಬೇಡ್ಕರ್ ಅವರ ಪರಿಕಲ್ಪನೆಯಲ್ಲಿ ನೈಜ ಪ್ರಜಾಪ್ರಭುತ್ವ ಕುರಿತು ಮೈಸೂರು ವಿಶ್ವವಿದ್ಯಾನಿಲಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಸಂಶೋಧನಾ ಹಾಗೂ ವಿಸ್ತರಣಾ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ಜೆ. ಸೋಮಶೇಖರ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.
ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ.
ಮನೆ ಮನೆಯ ಹಣತೆ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ದೂರ.